Kausalya Supraja Rama Purva Sandhya Pravartate. Uttishta Narashardula Kartavyam Daivamanikam. Kausalya Supraja Rama Purva Sandhya Pravartate. Uttishta Narashardula Kartavyam Daivamanikam. Uttishthotishta Govinda Uttishta Garudadhvaja Uttishta Kamalakanta Trailokyam Mangalam Kuru. Uttishthotishta Govinda Uttishta Garudadhvaja Uttishta Kamalakanta Trailokyam Mangalam Kuru. Matah samasta jagatam madhukaita bhare Vaksho Vihari Manohara Divyamurte Shri Swamini Shrita Janapriya Danashile Shri Venkatesha Dayite Tava Suprabhatam.
Shri Durgamate Shri ಸೇವಾಲಾಲನೆ ನಾನಂಬೆ ನೀನೇ ಕರುಣಿಸಿ ಕಾಯೋ ನನಪ ದೇವನೇ ಕರುಣಿಸಿ ಕಾಯೋ ನನಪ ಸ್ವಾಮಿ. ಶ್ರೀ ದುರ್ಗಮಾತೆ ನಾನಂಬಿನೆಂದೇ ಶ್ರೀ ಸೇವಲಾಲನೆ ನಾನಂಬಿನೆಂದೇ ಕರುಣಿಸಿ ಕಾಯೋ ನನಪ ದೇವನೇ ಕರುಣಿಸಿ ಕಾಯೋ ನನಪ ಸ್ವಾಮಿ. ಶ್ರೀ ದುರ್ಗಮಾತೆ ನಾನಂಬಿನೆಂದೇ. ಆ ಪರಶಿವನ ಈ ಪ್ರತಿರೂಪ ಹರಿಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಹರಿಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸು ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ. ಯಜ್ಞ ನೆನೆಸಿರುವಂತ ಓ ದೇವ ನಿನ್ನ ಕರುಣೆ, ಓ ತಾಯಿ ನಿನ್ನ ಕರುಣೆ, ಓ ದೇವ ನಿನ್ನ ಕರುಣೆ. ಶ್ರೀ ದುರ್ಗಮಾತೆ ನಾನಂಬಿನಂತೆ, ಶ್ರೀ ದೇವಲಾಲನೆ ನಾನಂಬಿನಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ. ಶ್ರೀ ದುರ್ಗಮಾತೆ ನಾನಂಬಿನಂತೆ. ಆ ಪರಶಿವನ ಈ ಪ್ರತಿರೂಪ ಹರಿಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಹರಿಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ನಿಷ್ಠರ ರಕ್ಷಿಸ ಉಮಾಮಹೇಶ್ವರನೇ. ಬೆಟ್ಟಿಯ ತಾಂಡದೆ ನೆನೆಸಿರುವಂತ ಓ ದೇವ ನಿನ್ನ ಕರುಣೆ, ಓ ತಂದೆ ನಿನ್ನ ಕರುಣೆ, ಓ ತಾಯಿ ನಿನ್ನ ಕರುಣೆ. ಶ್ರೀ ದುರ್ಗಮಾತೆ ನಾನಂಬಿನೆಂತೆ, ಶ್ರೀ ಸೇವಲಾಲನೆ ನಾನಂಬಿನೆಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ. ಶ್ರೀ ದುರ್ಗಮಾತೆ ಶ್ರೀ ಸೇವಲಾಲನೆ ಶ್ರೀ ದುರ್ಗಮಾತೆ. ತಾಯಿ
ಏ ಒಟ್ಟು ಹೊರಗಿನವ್ರು ಹೊರಗಿನ ಬರ್ರಿ, ಹೊರಗೆ ಬರ್ರಿ ನೀವು. ನಾಟಕ ಎಲ್ಲ ಮಾಡಿಸ್ತೀವಿ ಬರ್ರಿ ನಾವು. ಒಟ್ಟು ಗಾಡಿ ಇಲ್ದೆ ಬರ್ರಿ.
ಇದೇನಿದು ಕಾವೇರಿ, ದಿನನಿತ್ಯ ನೀನು ಹೀಗೆ ಆರತಿ ಎತ್ತಿ ಪೂಜೆ ಮಾಡಿ ಬೆಳಗಿದ್ದರೆ ಈ ರೈತರಿಗೆ ಬಂದ ಕಷ್ಟಗಳನ್ನು ದೂರ ಮಾಡುವಳೆ ಆ ನಿನ್ನ ದೇವತೆ.
ಹಾಗ್ರಿ, ಏನ್ರಿ ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ ಏನು?
ಅಪನಂಬಿಕೆ, ಅಪನಂಬಿಕೆ ಇಡಲೇಬೇಕು ಕಾವೇರಿ, ಅಪನಂಬಿಕೆ ಇಡಲೇಬೇಕು. ಹೊಟ್ಟಿಗೆ ಹಿಟ್ಟಿಲ್ದೆ ರೈತ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ಸುಡುವ ಬಿಸಿಲಿನಲ್ಲಿ ದುಡಿಯುವ ಈ ರೈತನ ಸಂಕಟದ ಕೂಗು ಕೇಳಿ ಆ ಮಳೆರಾಯನನ್ನು ಬರಮಾಡಿಕೊಳ್ಳುವಳೆ ಆ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಂಡ ಕಂಡವರ ಹತ್ರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಬ್ಬರದಿಂದ ಬೆಳೆ ಬೆಳಿಬೇಕು ಅನ್ನೋ ಟೈಮಿನಲ್ಲಿ ಮಳೆರಾಯ ಕೈ ಕೊಟ್ಟು ಬೆಳೆದ ಬೆಳೆ ಕೈಗೆ ಸಿಗಲಾರ್ದೆ, ಮಾಡಿದ ಸಾಲನು ತೀರ್ಸಕ್ಕಾಗ್ಲಾರ್ದೆ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನ. ಅಂತ ರೈತನ ಆತ್ಮಹತ್ಯೆಯನ್ನ ತಡೆದು ನಿಲ್ಲಿಸ್ತಾಳೆ ಆ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಣ್ಮುಚ್ಚಿ ಕುಳಿತಿರುವ ಆ ನಿನ್ನ ಕಲ್ಲು ದೇವರಿಗೆ ಕರುಣೆ ಎಂಬುದು ಇಲ್ಲ ಕಾವೇರಿ, ಕರುಣೆ ಎಂಬುದೇ ಇಲ್ಲ.
ಯಾಕೆ ನಿಮ್ಮ ಬಾಯಿಂದ ಇಂಥ ಅಪಶಕುನದ ಮಾತು? ಈ ತಾಯಿಗೆ ಹೀಗೆ ಚುಚ್ಚಿ ಮಾತನಾಡಿದ್ರೆ ಹುಚ್ಚರಾಗುವುದರಲ್ಲಿ ಸಂದೇಹವೇ ಇಲ್ಲ. ದಯವಿಟ್ಟು ಹೀಗೆಲ್ಲ ಹಠ ಮಾಡದೆ ಮೊದಲು ಪ್ರಸಾದ ತೆಗೆದುಕೊಳ್ಳುವಂತೆ ಬನ್ನಿ.
ಆಯ್ತು ಕಡೆ. ತಾಯಿ ದುರ್ಗಾ ಮಾತೆ, ಈ ನನ್ನ ಮಡದಿಯನ್ನು ನಿನ್ನ ದಿನಾಲು ಹೀಗೆ ಪೂಜೆ ಮಾಡ್ತಾ ಇದ್ದಾಳೆ. ಇವಳನ್ನು ನೂರಾರು ಕಾಲ ಸುಖವಾಗಿ ಇಟ್ಟು ನನ್ನ ಬಾಳ ನೌಕೆ ಹೀಗೆ ಸುಗಮವಾಗಿ ಸಾಗಲೆಂದು ಹಾರೈಸುತ್ತಾಯೆ.
ಹೌದ್ರಿ, ಈ ತಾಯಿಯನ್ನು ನಂಬಿ ನಡೆದರೆ ಅವರು ಬಹಳ ಬಂಗಾರವಾಗುವುದು ಖಂಡಿತ. ಆದ್ರಲ್ಲಿ ತೋಟಕ್ಕೆ ಹೋಗಿ ಬೇಗ ಬರ್ತೀರಿ ಅಂತ ಹೇಳಿದವ್ರು ಯಾಕೆ ಇಷ್ಟು ತಡ ಮಾಡಿ ಬಂದಿರಿ?
ಏ ಮಳ್ಳಿ, ಅಷ್ಟು ಗೊತ್ತಿಲ್ವೇನಿ? ಇವತ್ತು ನಮ್ಮೂರಲ್ಲಿ ದುರ್ಗಾದೇವಿ ಜಾತ್ರೆ ಇದೆ. ಹಾಗೆ ಹೊಲದಿಂದ ಬರ್ಬೇಕಾದ್ರೆ ಆ ತಾಯಿ ದರ್ಶನ ಮಾಡ್ಕೊಂಡು ಜಾತ್ರೆ ಎಲ್ಲ ಸುತ್ತಾಡ್ಕೊಂಡು ಬಂದೆ. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು.
ಏನಂದ್ರಿ? ನನ್ ಬಿಟ್ಟ ಜಾತ್ರೆಗೆ ಒಬ್ರ ಹೋಗಿರಿ. ಅಲ್ಲ, ಜಾತ್ರೆಗೆ ಹೋಗೋದು ಹೋಗಿರಿ, ಬರೀಗೈಯಿಂದ ಹಂಗ ಬಂದಿರ, ನನಗೇನು ತಗೊಂಬಂದಿಲ್ಲ ಏನ್ ಜಾತ್ರೆ ನೀವು?
ಏ ಇಷ್ಟ ಕಾಸರ ಮಾಡತ್ತೆ, ನಿನಗೂ ಒಂದು ಒಳ್ಳೆ ಗಿಫ್ಟ್ ಅನ್ನ ತಂದೇನೆ.
ಏನ್ರಿ ಅದು?
ಏ ಅದನ್ನೆಲ್ಲ ಹಂಗ್ ಕೊಡಕ್ ಬರೋದಿಲ್ಲ.
ಹಾ,
ನೀನ್ ಕಣ್ಣು ಮುಚ್ಕೊಂಡು ನಿನ್ನ ಬಲಗೈನ ನನ್ನ ಕೈ ಕೊಟ್ರೆ ನಾನ್ ಕೊಡ್ತೇನೆ.
ಕೊಡ್ತೀರಾ?
ಓಕೆ.
ಚಿ ಹೋಗ್ರಿ, ಹಿಂಗೆಲ್ಲ ಮಾಡಿದ್ರ ನಂಗ್ ನಾಚಿಕೆ ಆಗ್ತೈತಿ.
ಏ ಮಳ್ಳಿ, ಈ ಧರ್ಮರಾಜನ ಧರ್ಮ ಪತ್ನಿ ನೀನೇ ಆಗಿರುವಾಗ ನಾಚಿಕೆ ಏನ ಚಿನ್ನ? ನಾ ಕೊಟ್ಟ ಈ ಸಿಹಿಮುತ್ತಿನ ಕಾಣಿಕೆಯಾಗಿ ಒಂದು ಹಾಡನ್ನಾದ್ರೂ ಹಾಡಬಾರ್ದ?
ಆಯ್ತು ರೀ.
ಅಂತರಂಗ ಹಾಳಾಗಿದೆ, ಪ್ರೇಮದಲ್ಲಿ ತೇಲಾಗಿದೆ, ಬಾರೆ ಸೀತೆಯೇ.
ಚೀಕಳ್ಳ ಚೀಕಳ್ಳ.
ಚಲುವೆ ಚಲುವೆ ಬೇಲೂರನಲ್ಲಿ ಚಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಜುಮ್ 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 ಜುಮ್. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಓ ಪ್ರಿಯೆ,
ನೀನಂದ್ರೆ
ನೀನಂದ್ರೆ
ತುಂಬಾ ಇಷ್ಟ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ,
ಯಾಕೋ ಯಾಕೋ ನೀ
ಎದೆಯ ಗುಡಿಯ ಸುಮದ ನೀ ಚೈತ್ರಮೇಳ,
ಇಂದ್ರಲೋಕದ ವಿಧಾನ
ಮರಳಿ ನಾಡಿನಲ್ಲಿ ಸ್ವರ್ಗಲೋಕ ತೆರೆದಾಗ ಏನು ಮಾಡಲಿ ಈಗ ನಾ ಜೀವ ಜಾರುತ್ತಿದೆ, ಪ್ರೇಮದಲ್ಲಿ ತೇಲಾಡಿದೆ. ಚೆಲುವೆ ಚೆಲುವೆ ಬೇಲೂರು ಚೆನ್ನ ಚೆಲುವೆ.
ಯಾಕೋ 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 ಯಾಕೋ
ಮರಳಿ ನಾಡಿನಲ್ಲಿ ಸ್ವರ್ಗಲೋಕ ತೆರೆದಾಗ ಏನು ಮಾಡಲಿ ಈಗ ನಾ ಜೀವ ಜಾರುತ್ತಿದೆ, ಪ್ರೇಮದಲ್ಲಿ ತೇಲಾಡಿದೆ. ಚೆಲುವೆ ಚೆಲುವೆ ಬೇಲೂರು ಚೆನ್ನ ಚೆಲುವೆ.
ಸೂರ್ಯ ಒಟ್ಟಾಗಿ ಕೈಗೆ ಬಂದ
ಹರಿಯ ನದಿಯ ಕಡಲಾಯ್ತು ಪ್ರೇಮದಿಂದ,
ಮೊದಲ ನೋಟದಲ್ಲಿ ಪೂರ್ವ ಕೊಂಚ ಸವಿದಾಗ
ಮೊದಲ ಸ್ಪರ್ಶದಲ್ಲಿ ಮರಳಿ ನಾಡಿ ಬೆಳೆದಾಗ
ಏನು ಹೇಳಲಿ ಆಸೆ ಕಾಣುತ್ತಿದೆ
ಏನು ಮಾಡಲಿ ಈಗ ನಾ ಜೀವ ಜಾರುತ್ತಿದೆ,
ಹಾರಾಡಿದೆ
ಪ್ರೇಮದಲ್ಲಿ ತೇಲಾಡಿದೆ.
ಚೆಲುವ
ಚೆಲುವೆ ಬೇಲೂರು ಚೆನ್ನ ಚೆಲುವೆ,
ಯಾಕೋ ಏನೋ ಈ ಕಥೆನೋ ಮನವ.
ನರ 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 ನರ
ಲಾ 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 ಲಾ.
ನರ ನರ ನರ.
ಕಾವೇರಿ, ಈ ನಿನ್ನ ಕೋಗಿಲೆ ಅಂತ ಕಂಠ, ಈ ನಿನ್ನ ನವಿಲಿನಂತ ನರ್ತನ ನೋಡ್ತಾ ಇದ್ರೆ ನನಗೆ ಹೇಗಿನಿಸ್ತಾ ಇದೆ ಗೊತ್ತಾ?
ಹೇಗ ಅನಿಸ್ತಾ ಇದೆ?
ಮತ್ತೊಮ್ಮೆ ನಿನ್ ಕೈ ಹಿಡಿದು ಕುಣಿಬೇಕು ಅಂತ ಅನಿಸ್ತಾ ಇದೆ.
ಏನ್ರಿ ಇದು, ಇಷ್ಟು ವಯಸ್ಸಾದ್ರೂ ನಿಮ್ಗೇನು ಆಸೆ ಕಡಿಮೆನೇ ಆಗಿಲ್ಲ. ಸರಿ, ನೀವ್ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ಕಾಗುತ್ತಾ? ರಿಯಾ ಬರೀಲಿ. ಅಲ್ಲ, ಇವತ್ತು ಹೊಸ ವರ್ಷ ಆಯ್ತು, ನೀವು ನನ್ ವಿಶ್ ಮಾಡಂಗಿಲ್ಲ ಏನ್ ಮತ್ತು?
ಓ, ಅದು ಮರ್ತ ಬಿಟ್ಟಿದೆ ಕಣೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅದು ನಾ ಹೇಳಿದ್ಮೇಲೆ ಬರೀಲಿ. ನಮ್ ಪ್ರೀತಿ ಯಜಮಾನ್ರಿಗೆ ಹೊಸ ವರ್ಷದ ಶುಭಾಶಯಗಳು.
ಆ ಪೂರ ಚಂದ್ರಿಕೆ ಮಾನನ್ನ ಸನಿಹಕ್ಕೆ ಶ್ರೀರಾಮನ ಜನಕ್ಕೆ ನಾ ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜನಕ್ಕೆ ನಾ ಕೊಡುವೆ ಸಿಹಿ ಕಾಣಿಕೆ.
ಛೀ ಕಳ್ಳ.
ಪೂರ್ಣ ಚಂದ್ರಿಕೆ ಬಾಳನ್ನ ಸನಿಹಕ್ಕೆ, ಪೂರ್ಣ ಚಂದ್ರಿಕೆ ಬಾಳನ್ನ ಸನಿಹಕ್ಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ.
ಈ ಪ್ರೇಮ ಸಾಗರ ನಮಗಾಳು ಈ ಪ್ರೇಮ ಸಾಗರ ನಮಗಾಳು.
ಪೂರ್ಣ ಚಂದ್ರಿಕೆ ಬಾಣನ ಸನಿಹಕ್ಕೆ, ಬಾಬಾರೆ ಸನಿಹಕ್ಕೆ.
ಬಾಣಲಿ ನಿನಗುವ ಚಂದಿರ ನೀನೆ, ಭೂಮಿಯಲ್ಲಿ ಪ್ರೀತಿಯ ಕಾಣೆ.
ಸರಿ ಸಗರಿ ಸಗರಿ ಸರಿ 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 ಬ ಬ ಬ ಬ ಬ ಗರಿ ಸಗರ ರ ರ ಗ ಗ ಗ ಗ ಗ ಗ ಗ ಗ ಗ ಸರಿ ರಿ ರಿ ಸ ಸ ಮ ಮ ಮ ಪ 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 ಗ ಪ ದ ರ ಗ ಮ ರಿ ಸ ಗ ಪ ದ ರ ಗ ಮ ರಿ ಸ ರಿ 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 ಸ ಸ ಗ ರಿ ಸ ಗ ರ ರ ಗ ರ ಗ ಸ ಸ ಗ ರ ಗ ಸ ಸ ಗ ರ ಗ ರಿ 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 ಗ ರ ಗ ರಿ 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 ಸ ರಿ ಗ ಮ ಪ ದ ಗ ರಿ ಸ ಮ ಗ ರಿ ಸ ನಿ ಮ ಮ ಗ ಗ ಗ ರಿ ಸ ಗ ಗ ರಿ ಸ ಗ ರ.
ಬಾಣಲಿ ನಗುವ ಚಿತ್ತಿರ ನೀನೆ, ಭೂಮಿಯಾಗುವ ಪ್ರೇಮಿಯ ನೀನೆ.
ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ಪ್ರೇಮಿಗಳ ಮಧುರ ಮಿಲನ, ಈ ಪ್ರೇಮಿಗಳ ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ. ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಕ್ಕೆ, ಆ ಲಾ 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 ಲಾ.
ಕಾವೇರಿ, ಯಾಕೆ ಇನ್ನು ನನ್ನ ತಮ್ಮ ಕಾಣ್ತಾ ಇಲ್ಲ, ಇನ್ನು ಬಂದಿಲ್ಲ ಮನೆಗೆ?
ಅಲ್ಲಿ ನೋಡಿ, ನೆನ್ಸೋ ಅಷ್ಟರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ.
ಅಣ್ಣ, ಅತ್ತಿಗೆ, ಎಷ್ಟೊತ್ತಾದರೂ ಇನ್ನೂ ಪೂಜೆ ಮುಗುದಿಲ್ಲವೇ?
ಮುಗೀತು ಬಾ ಮೈದುನ, ನೀನು ಕೂಡ ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳುವಂತೆ.
ಇದೇನು ತಮ್ಮ, ನಿನ್ನ ಮೈ ಮೇಲೆ ಕೆಂಪು ಬಣ್ಣ?
ಅಣ್ಣ, ಇಂದು ನಮ್ಮ ದುರ್ಗಾದೇವಿ ಜಾತ್ರೆ ಅಲ್ಲವೇ? ಆ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದಾವೆ.
ಗಜೇಂದ್ರ,
ಅದಕ್ಕೆ ಈ ಕೆಂಪು ಬಣ್ಣ ಅಣ್ಣ.
ಏನ್ ಮಾತಾಡ್ತಾ ಇದೀಯಾ? ಕಲಿತವನಾಗಿ ನೀನ್ ಯಾಕಪ್ಪ ನಮ್ಮ ಎತ್ತುಗಳನ್ನು ಸೆರೆತ್ತಿಗೆ ಬಿಟ್ಟೆ?
ಯಾಕ್ರಿ ಮಾವ, ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತೇನು?
ಬಿಡಬಾರ್ದಾಗಿತ್ತವ, ಬಿಡಬಾರ್ದಾಗಿತ್ತು. ಯಾಕೆಂದ್ರೆ ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ನಮ್ಮೂರಾಗ ನಂಜೇಗೌಡನ ಎತ್ತುಗಳೇ ಪ್ರಥಮ ಸ್ಥಾನ ಬರ್ತಿದ್ವು. ಅಂತದ್ರಲ್ಲಿ ಈ ವರ್ಷ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದಾವೆಂದ್ರೆ ನಮ್ಮ ಮೇಲೆ ಕೆಂಡ ಕಾರ್ಲಾರದಿರುತ್ತಾನೆ ಆ ಬಂಡಗೌಡ.
ಅಣ್ಣ, ಒಂದು ವೇಳೆ ಆ ಗೌಡ ನಮ್ಮ ಮೇಲೆ ಕೆಂಡ ಕಾರಿದರೆ ಅವನ ರುಂಡವನ್ನು ಕತ್ತರಿಸಿ ಬಿಡುತ್ತಾರೆ ಈ ಗಜೇಂದ್ರ.
ಮುಚ್ಚು ಬಾಯಿ, ಹುಚ್ಚರಂತೆ ಮಾತನಾಡಬೇಡ.
ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಬೇಕಾದ್ರೆ ಶ್ರೀಮಂತರಿಗೆ ಶರಣಾಗ್ಲೇಬೇಕು ತಮ್ಮ, ಶರಣಾಗ್ಲೇಬೇಕು.
ಮರಣ ಬಂದರು ಶರಣಾಗುವ ಸಂಡ ನಾನಲ್ಲಣ್ಣ, ಕಂಡದೆಯ ಕಂಡು ಹುಲಿ ಈ ನಿನ್ನ ತಮ್ಮ.
ನಿಜವಿದೆ ಮಾವ, ನನ್ನ ಗಂಡ ಆಡಿದ ಮಾತು. ನನ್ನ ಗಂಡ ಅಂದ್ರೆ ಗಂಡುಗಲಿ ಪುಂಡ ಹುಲಿ. ಅವನನ್ನು ಎದುರು ಹಾಕಿಕೊಳ್ಳುವ ಗಂಡು ಈ ಭೂಮಿಯಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ.
ಸರೋಜ, ಯಾಕಮ್ಮ ಬಡವರಾದ ನಮಗೆ ಯಾಕಮ್ಮ ಇಂಥ ಗರ್ವದ ಮಾತು? ಬಡವರಾದ ನಾವು ಸಮಾಧಾನವಾಗಿ ಸಾಗಿದ್ರಿ ಈ ನಮ್ಮ ಸಂಸಾರ ಕೂಡ ಸಾಗುವುದಮ್ಮ.
ನಿನ್ನತ್ತಿಗೆ ಹೇಳುವ ಮಾತು ನಿಜವಿದೆ ತಮ್ಮ.
ಅಣ್ಣ ಅತ್ತಿಗೆ, ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಯಾಕೆ ಚಿಕ್ಕಪ್ಪ, ಯಾರನ್ನು ಕ್ಷಮೆ ಕೇಳುತ್ತಿದ್ದೀರಾ?
ತಪ್ಪು ಮಾಡಿದಕ್ಕಾಗಿ ನಮ್ಮಣ್ಣನ ಹತ್ರ ಕ್ಷಮೆ ಕೇಳುತ್ತಿದ್ದೇನೆ ಕುಮಾರ.
ದೊಡ್ಡವ್ರ ವಿಷಯದಾಗ ಸಣ್ಣವರು ತಲಿ ಹಾಕ್ಬಾರ್ದು. ಮೊದ್ಲಿ ಶಾಲೆಗೆ ಹೋಗಪ್ಪ.
ಅಮ್ಮ, ನಾನು ಇಂದು ಶಾಲೆಗೆ ಹೋಗೋದಿಲ್ಲ, ಏಕೆಂದರೆ ನಮ್ಮೂರಿನಲ್ಲಿ ಇಂದು ಜಾತ್ರೆ ಇದೆ.
ಯಾಕೋ? ಹಾ
ಆಯ್ತಪ್ಪ, ನೀನಿವತ್ತು ಜಾತ್ರೆನೆ ಮಾಡು, ಆಯ್ತಾ?
ಹೌದೌದ, ಅಪ್ಪನಂಗ ಮಗ ಅವು ಜಾತ್ರೆ ಮಾಡವೇನ. ಸರಿ ಸರಿ, ಜಾತ್ರೆ ಮಾಡೋ ಖುಷಿಯಾಗಿ ಹಿಂಗ ನಿಂದಿರ್ತೀರೋ ಊಟಕ್ ಬರ್ತೀರೋ?
ಅತ್ತಿಗೆ, ಊಟಕ್ಕಿಂತ ಮುಂಚೆ ನಿನ್ನ ಬಾಯಿಂದ ಒಂದು ಮಧುರವಾದ ಹಾಡನ್ನು ಹಾಡಬೇಕೆಂಬುದೇ ನಮ್ಮೆಲ್ಲರ ಆಸೆ.
ಅಯ್ಯೋ ಆಯ್ತು ಕಂದ, ನೀ ಹೇಳಿದ್ಮೇಲೆ ಇಲ್ಲ ಅಂತ ಹೇಳುತ್ತಾ? ಆಯ್ತು ಕಂದ, ನೀನ್ ಹೇಳಿದಂತೆ ಆಗ್ಲಿ.
ಜೇನಿನ ಗೂಡು ನಾನಲ್ಲ, ಬೇರೆ ಯಾದರೂ ಜೇನಿಲ್ಲ.
ಜೀನಿನ ಗೋಡು ನಾವೆಲ್ಲ ಬೇರೆಯಾದರೆ ಏನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯ ಮನೆ ಭರೆಯಲಿ ನಗುವಿನ ದೊರೆಯುವಂತೆ. ಜೇನಿನ ಗೂಡು ನಾನಲ್ಲ, ಬೇರೆ ಯಾದರೂ ಜೇನಿಲ್ಲ.
ಜೀವನ ಗೋಡು ನಾವಿಲ್ಲ, ಬೇರೆಯಾದರೂ ಏನಿಲ್ಲ.
ಮನಗಳು ಸೇರಿದರೆ ತುಂಬಿದ ತುಂಬಿದ ಮನೆಯ ಮನೆ ದೊರೆಯಲಿ ನಗುವಿನ ದೊರೆಯಂತೆ.
ಜೀವನ ಗೂಡು ನಾವಿಲ್ಲ, ಬೇರೆಯಾದರೂ ಜೇನಿಲ್ಲ.
ನಿನ್ನ ಕೂಡು ನಾವೆಲ್ಲ ಬೇರೆ ಆದರೂ ಜೇನಿಲ್ಲ.
ಹಸುವಿನ ಹಾವಿ ನವಜೀವ.
ನೀವೋ ಈ ನಿಯಮ ಪಾಲಿಸದಿದ್ದರೆ ಈ ಚಂದವೋ ಈ ಚಂದವೋ, ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಅದು ಸಕ್ಕರೆ ಬೆಲ್ಲ. ಏನೇ ಬರಲಿ ನೀ ನಗು ನಗು, ಏನೇ ಇರಲಿ ತುತ್ತ ಮಗು ಮಗು. ಇಬ್ಬರು ಕೊಟ್ಟರು ನಮ್ಮ ಮನೆ, ಇಬ್ಬರು ಕೊಟ್ಟರು ನಮ್ಮ ಮನೆ, ಏನೇ ಬರಲಿ ನೀ ನಗು ನಗು, ಒಂದಾಗಿದ್ದರೆ ಎಲ್ಲ.